Kannada ಭಾಷೆ ಬಗ್ಗೆ ನಾಲಿಗೆ ಹರಿಬಿಟ್ಟ ಕಮಲ್ ಹಾಸನ್. ಈ ಒಂದು ವಿಚಾರವಾಗಿ ನಿನ್ನೆ ರಾತ್ರಿ ಶಿವಣ್ಣ ಪ್ರತಿಕ್ರಿಯೆ ನೀಡಿದ್ದಾರೆ. ಕನ್ನಡ ಅಭಿಮಾನ ಏನು ಅಂತ ನನಗೆ ಗೊತ್ತಿದೆ. ಕಮಲ್ ಹಾಸನ್ ಏನು ಮಾತಾಡಿದ್ದು ನನಗೆ ನಿಜವಾಗ್ಲೂ ಗೊತ್ತಾಗ್ಲಿಲ್ಲ. ನಾವು ಕಲಾವಿದರು, ನಮಗೆ ಎಲ್ಲಾ ಭಾಷೆಯ ಬಗ್ಗೆ ಗೌರವ ಇದೆ, ಎಲ್ಲಾ ಭಾಷೆ ಕೂಡ ಮುಖ್ಯ. ಕಮಲ್ ಹಾಸನ್ ಹೇಳಿಕೆ ನಾನು ಸಮರ್ಥನೆ ಮಾಡ್ಕೊಳ್ಳೋದಿಲ್ಲ, ನಾನು ಕ್ಷಮೆ ಕೇಳಿ ಅಂತ ಹೇಳೋದಕ್ಕೆ ಆಗೋದು ಇಲ್ಲ ಅಂತ ಶಿವಣ್ಣ ಹೇಳಿದ್ದಾರೆ. ಈ ಬಗ್ಗೆ ಕಮಲ್ ಅವರನ್ನೇ ಪ್ರಶ್ನೆ ಮಾಡಿ ಅಂತ ಶಿವಣ್ಣ ಹೇಳಿದ್ದಾರೆ. ತಮಿಳಿನಿಂದ ಕನ್ನಡ ಹುಟ್ಟಿದ್ದು ಅಂತ ಕಮಲ್ ಹಾಸನ್ ಹೇಳಿಕೆಯನ್ನ ಕೊಟ್ಟಿದ್ರು, ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ರು, ನಾಲಿಗೆಯನ್ನ ಹರಿಬಿಟ್ಟಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲ ಕಡೆ ಆಕ್ರೋಶ ಕೂಡ ವ್ಯಕ್ತ ಆಯಿತು. ಈ ಒಂದು ವಿಚಾರವಾಗಿ ಈಗ ಶಿವರಾಜ್ ಕುಮಾರ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಈ ಒಂದು ವೇದಿಕೆಯಲ್ಲಿ, ಅಂದ್ರೆ ಆ ಒಂದು ಸಂದರ್ಭದಲ್ಲಿ ಏನು ಮಾತನಾಡಿದ್ರು ನನಗೆ ಗೊತ್ತಾಗ್ಲಿಲ್ಲ, ಅವರನ್ನ ಸಾರಿ ಕೇಳಿ ಅಂತ ನಾನು ಹೇಳೋದಕ್ಕಾಗಲ್ಲ ಅನ್ನೋದನ್ನ ಹೇಳಿದ್ದಾರೆ. ಕ್ಷಮೆ ಕೇಳೋದು ಬಿಡೋದು ಕಮಲ್ ಹಾಸನ್ ಅವರಿಗೆ ಬಿಟ್ಟದ್ದು, ನಾನು ಅವರನ್ನ ಸಮರ್ಥನೆ ಮಾಡ್ತಿಲ್ಲ, ನನ್ನ ಕನ್ನಡ ಪ್ರೀತಿ ಬಗ್ಗೆ ಜನರಿಗೆ ಗೊತ್ತಿದೆ ಅಂತ ಅವರು ಹೇಳ್ಕೊಂಡಿದ್ದಾರೆ. ಕಮಲ್ ಹೇಳಿಕೆ ಹಾಗೂ ತಮ್ಮ ಮೇಲಿನ ಹೇಳಿಕೆ ಕೆಲವರಿಗೆ ಅಸಮಾಧಾನ ತಂದಿದೆ. ಆ ಒಂದು ವಿಚಾರವಾಗಿ ಶಿವರಾಜ್ ಕುಮಾರ್ ಅವರು ಪ್ರತಿಕ್ರಿಯೆಯನ್ನ ನೀಡಿದರು. ವಿಷಯ ಬಂದಾಗ ನಾನು ಮುಂದೆ ನಿಂತಿದ್ದೇನೆ, ಕನ್ನಡಕ್ಕಾಗಿ ನಾನು ಏನು ಮಾಡಿದ್ದೇನೆ ಅನ್ನೋದು ಕರ್ನಾಟಕದ ಜನರಿಗೆ ಗೊತ್ತು, ಅದನ್ನ ಯಾರಿಂದಲೂ ಅಲ್ಲೆಗೆಳೆಯಲು ಸಾಧ್ಯವಿಲ್ಲ. ನಾನು ಅಂದಿನ ಕಾರ್ಯಕ್ರಮಕ್ಕೆ ಹೋಗಿದ್ದೆ ಅಷ್ಟೇ, ಆದ್ರೆ ಅವರು ಏನು ಮಾತನಾಡಿದ್ರು ಅನ್ನೋದು ನಾನು ಸರಿಯಾಗಿ ಕೇಳಿಸ್ಕೊಳ್ಳಿಲ್ಲ. ನನ್ನ ಆತ್ಮಸಾಕ್ಷಿಗೆ ನಾನು ಸರಿಯಾಗಿದ್ದೇನೆ. ನಾನು ಕಲೆಗಾಗಿ ಬದುಕ್ತಿರುವವನು, ಕಲೆಯಿಂದಲೇ ನಾವು ಎಲ್ಲ ಭಾಷೆಗಳ ಬಗ್ಗೆಯೂ ಕೂಡ ಗೌರವ ಇದೆ. ಆದ್ರೆ ಕನ್ನಡ ಭಾಷೆಯ ವಿಷಯ ಬಂದಾಗ್ಲೆಲ್ಲ ಚಿತ್ರರಂಗದ ಪರವಾಗಿ ಬರುವವರಲ್ಲಿ ಮೊದಲಿಗೆ ನಾನು ನಿಂತಿರ್ತೀನಿ. ಯಾರು ನನ್ನ ಬಗ್ಗೆ ಏನೇ ಹೇಳಿ ನನ್ನ ಆತ್ಮಸಾಕ್ಷಿಗೆ ಗೊತ್ತು ನಾನು ಏನು ಅಂತ, ನಮ್ಮ ತಂದೆಗೆ ಕೂಡ ಗೊತ್ತು. ಆ ಬೈಟ್ ಇದೆ, ಒಂದ್ಸಲ ನೋಡ್ಕೊ ಬನ್ನಿ.
ಕನ್ನಡದಲ್ಲಿ ಅದೇ ಅವರು ಕಮಲ್ ಹಾಸನ್ ಬಂದಾಗ ಕೇಳ್ಬೋದಾಗಿತ್ತು, ಅದು ಅವ್ರನ್ನ ಕೇಳ್ಬೇಕಾಗಿತ್ತು ಅವ್ರಿಗೆ, ಇನ್ನೇನಿಲ್ಲ. ಅಂದ್ರೆ ಅದು ಅದು ಅವ್ರನ್ನ ಕೇಳ್ಬೇಕಲ್ಲ. ನನಗೆ ಸಿಂಪಲ್ ಪಾಯಿಂಟ್ ಹೇಳ್ತೀನಿ ನಿಮ್ಗೆ. ಅವತ್ ಬಂದಿದ್ರು ಅವರು, ಅವತ್ತೇ ಕೇಳ್ಬೋದಾಗಿತ್ತು, ಎಲ್ಲ ಸಾಲ್ವ್ ಆಗೋದು. ಇಷ್ಟು ಮ್ಯಾಟರ್ ಬಂದ ಆಮೇಲೆ ನನ್ನ when I went to the function, I did not know what was going on, what was hearing, and they are showing the clippings, how you know, as if I am clapping for that. And that type of tricks don't try to show in front of me. I am an actor. I can find out.
ಒಂದ್ ಹೇಳ, ನಮ್ ತಂದೆ ಗೊತ್ತು ನಾ ಯಾರು ಅಂತ. ಓಕೆ, ಆತ್ಮ ಅನ್ನೋದೊಂದು ಇದ್ದೇ ಇದೆ. ಕರ್ನಾಟಕ ಜನತೆ ಗೊತ್ತು, ನಾರ್ಮಲ್ ಪೀಪಲ್ಸ್ ಗೊತ್ತು ನಾನು ಏನು ಅಂತ. ಅವ್ರು ಆನ್ಸರ್ ಮಾಡ್ತಾರೆ. ಕನ್ನಡದಲ್ಲಿ ಅದೇ ಅವ್ರು ಕಮಲ್ ಹಾಸನ್ ಬಂದಾಗ ಕೇಳ್ಬೋದಾಗಿತ್ತು, ಅದು ಅವ್ರನ್ನ ಕೇಳ್ಬೇಕಾಗಿತ್ತು ಅವ್ರಿಗೆ, ಇನ್ನೇನಿಲ್ಲ. ಅಂದ್ರೆ ಅದು ಅವ್ರನ್ನ ಕೇಳ್ಬೇಕು. ನನಗೆ ಸಿಂಪಲ್ ಪಾಯಿಂಟ್ ಹೇಳ್ತೀನಿ ನಿಮ್ಗೆ. ಅವತ್ ಬಂದಿದ್ರು ಅವರು, ಅವತ್ತೇ ಕೇಳ್ಬೋದಾಗಿತ್ತು, ಎಲ್ಲ ಸಾಲ್ವ್ ಆಗೋದು. ಇಷ್ಟು ಮ್ಯಾಟರ್ ಬಂದ ಆಮೇಲೆ ನನ್ನ when I went to the function, I did not know what was going on, what was hearing. And they are showing the clippings, how you know, as if I am clapping for that. And that type of tricks don't try to show in front of me. I am an actor. I can find out. ಒಂದ್ ಹೇಳ, ನಮ್ ತಂದೆ ಗೊತ್ತು ನಾ ಯಾರು ಅಂತ. ಓಕೆ, ಆತ್ಮ ಅನ್ನೋದೊಂದು ಇದ್ದೇ ಇದೆ. ಕರ್ನಾಟಕ ಜನತೆ ಗೊತ್ತು, ನಾರ್ಮಲ್ ಪೀಪಲ್ಸ್ ಗೊತ್ತು ನಾನು ಏನು ಅಂತ. ಅವ್ರು ಆನ್ಸರ್ ಮಾಡ್ತಾರೆ. ಕನ್ನಡದಲ್ಲಿ ಅದೇ ಅವ್ರು ಕಮಲ್ ಹಾಸನ್ ಬಂದಾಗ ಕೇಳ್ಬೋದಾಗಿತ್ತು, ಅದು ಅವ್ರನ್ನ ಕೇಳ್ಬೇಕಾಗಿತ್ತು ಅವ್ರಿಗೆ, ಇನ್ನೇನಿಲ್ಲ. ಅಂದ್ರೆ ಅದು ಅವ್ರನ್ನ ಕೇಳ್ಬೇಕು. ನನಗೆ ಸಿಂಪಲ್ ಪಾಯಿಂಟ್ ಹೇಳ್ತೀನಿ ನಿಮ್ಗೆ. ಅವತ್ ಬಂದಿದ್ರು ಅವರು, ಅವತ್ತೇ ಕೇಳ್ಬೋದಾಗಿತ್ತು, ಎಲ್ಲ ಸಾಲ್ವ್ ಆಗೋದು. ಇಷ್ಟು ಮ್ಯಾಟರ್ ಬಂದ ಆಮೇಲೆ ನನ್ನ when I went to the function, I did not know what was going on, what was hearing. And they are showing the clippings, how you know, as if I am clapping for that. And that type of tricks don't try to show in front of me. I am an actor. I can find out. ಒಂದ್ ಹೇಳ, ನಮ್ ತಂದೆ ಗೊತ್ತು ನಾ ಯಾರು ಅಂತ. ಓಕೆ, ಆತ್ಮ ಅನ್ನೋದೊಂದು ಇದ್ದೇ ಇದೆ. ಕರ್ನಾಟಕ ಜನತೆ ಗೊತ್ತು, ನಾರ್ಮಲ್ ಪೀಪಲ್ಸ್ ಗೊತ್ತು ನಾನು ಏನು ಅಂತ. ಅವ್ರು ಆನ್ಸರ್ ಮಾಡ್ತಾರೆ.
ಎಸ್, ಇದು ಶಿವಣ್ಣನವರ ಒಂದು ಪ್ರತಿಕ್ರಿಯೆ. ಅಂದ್ರೆ ತಮಿಳುನಿಂದ ಕನ್ನಡ ಹುಟ್ಟಿದ್ದು ಅನ್ನೋ ವಿವಾದಾತ್ಮಕ ಹೇಳಿಕೆಗೆ, ಅಂದ್ರೆ ಕಮಲ್ ಹಾಸನ್ ನೀಡಿರ್ತಕ್ಕಂಥ ವಿವಾದಾತ್ಮಕ ಹೇಳಿಕೆಗೆ ಈಗ ಶಿವಣ್ಣ ಪ್ರತಿಕ್ರಿಯೆ ನೀಡಿದ್ರು. ಅಂದ್ರೆ ನಾನೊಬ್ಬ ಕಲಾವಿದ, ನನಗ್ ಗೊತ್ತು ಎಲ್ಲಿ ಎಡಿಟ್ ಆಗುತ್ತೆ, ಏನಾಗುತ್ತೆ, ನಾನು ಅವತ್ತು ಹೇಗಿದ್ದೆ, ಏನೋ ಮಾಡ್ದೆ ಅನ್ನೋದು ನನಗ್ ಗೊತ್ತಿದೆ. ಹಾಗೆ ನನ್ನ ವಿಚಾರವಾಗಿ ಜನಗಳಿಗೆ ಗೊತ್ತು, ಹಾಗೆ ಆತ್ಮಕ್ಕೆ ಗೊತ್ತಾಗುತ್ತೆ, ನಮ್ ತಂದೆಗೆ ಗೊತ್ತಾಗುತ್ತೆ ಅನ್ನುವಂಥ ವಿಚಾರವನ್ನ ಹೇಳಿದ್ರು. ನಾನು ಯಾವಾಗ್ಲೂ ಕೂಡ ಕನ್ನಡಕ್ಕೆ ಸಪೋರ್ಟ್ ಮಾಡ್ಕೊಂಡೇ ಬಂದಿದ್ದೀನಿ, ಇದು ಮೊದಲ ಬಾರಿಯಲ್ಲ, ಪ್ರತಿ ಬಾರಿ ಕೂಡ ಕನ್ನಡ ವಿಚಾರ ಅಂತ ಬಂದ್ರೆ ನಾನು ಮುಂದೆ ನಿಂತಿರ್ತೀನಿ. ಆದ್ರೆ ಅವತ್ತು ಕಮಲ್ ಹಾಸನ್ ಅವರ ಒಂದು ವೇದಿಕೆಗೆ, ಅಂದ್ರೆ ಅವರ ಒಂದು ಕಾರ್ಯಕ್ರಮಕ್ಕೆ ನಾನು ಹೋಗಿದ್ದೆ. ಅಲ್ಲಿ ಏನ್ ಮಾತನಾಡಿದ್ರು ನನಗೆ ಗೊತ್ತಾಗ್ಲಿಲ್ಲ. ಆದ್ರೆ ನಾನೊಬ್ಬ ಕಲಾವಿದನಾಗಿ ಹೇಳ್ತೇನೆ, ಅವತ್ತು ಏನಾಯ್ತು, ಎಡಿಟ್ ಮಾಡೋದು ಕೂಡ ಗೊತ್ತು, ಯಾವ ರೀತಿ ಎಡಿಟ್ ಆಗಿದೆ ಅನ್ನೋದು ಗೊತ್ತು ಅನ್ನೋದನ್ನ ಅವರು ಹೇಳ್ತಾರೆ.